ಹೇಳ್ಬಿತ್ತನ್ನ.
ನೀ ಖರೆ ಗಂಡಸ ಆಗಿದ್ರ ಏಯ್
ತಗದ್ ತೋರಿಸ್ಲೇನ? ಆಧಾರ್ ಕಾರ್ಡ್ ಇತ್ತ?
ಹಂಗೇಳ ನೀನ ಹೇಳಿ ಬೇಡ.
ಹೇಳು.
ಹೆಣ್ಣು ಅರ್ಧ ಹಾಕ್ಸಬೇಕಾದ್ರ
ಆರು ಸೋಮರ ಹಿಂಗ್ ಪಾಯಾಸ ಬಾಯಾಗ
ಆರಸ
ಹಿಂಗ್ ಪಾಯಾಸ ಚಲಿ ಚಲಿ ನಮ್ಮನ್ನ ಒಣಗಿಸಿಟ್ರಿ. ಏನ್ ಪಾಯಾಸಕ್ಕೇನ್ ಕಿಮ್ಮತ್ತ ಇಲ್ಲ ಅದಕ್ಕ? ಎಷ್ಟು ತ್ರಾಸ ಐತಿ ಪಾಯಾಸ ಮಾಡ್ಬೇಕಾದ. ಹೂವ ಸಿಕ್ ಸಿಕ್ಕ ತಿಂದು ಇದು ಗೋಡಂಬಿ ಹಾಕ್ಬೇಕು, ಮನ್ಕ ಹಾಕ್ಬೇಕು, ಎಲ್ಲ ಹಾಕಿದಾಗ ಆಗತ್ತದು. ಚಲ್ಲತ್ಕೊಂಡ್ ಚಲ್ಲತ್ಕೊಂಡ್ ಹೆಂಗೈತ್ ನಾವು ಮಾರ ಅನ್ನೋದು. ಹಾಗೆ ಬೆಳಗಾವ್ದಾಗ ಮೂಗ್ನ್ಯಾಗ ಔಷಧ ಹಾಕಿಸ್ಕೊಂಡಾಳ ಇವಳು.
ಅವ ಚಲ್ತಾನೋ ಚಂತನ ಬೀಳ್ತಾನ, ನೀನ ಚಲ್ತೋ ಯಾರಿಗ್ ಗೊತ್ತು.
ನಂದು ಎಲ್ಲಿ ಉಳ್ದತ್ತವ?
ಈಗ ಹೇಳೇ ಬೇಡ,
ನೀ ಚಂದನು ಕೇಳು, ಇಂಥವೆಲ್ಲ ಕೇಳ್ಬೇಡ ನೀ.
ಇದ ಮೊದಲು ಉತ್ತರ ಕೊಡು. ಹೆಣ್ಣು ಅರ್ಧ ಹಾಕ್ಸಬೇಕಾದ್ರೆ ಅಳ್ತಾಳ, ಪೂರ್ತಿ ಹಾಕ್ಸೋಣ ನಗ್ತಾಳ, ಏನದು?
ಹಂಗ್ಯಾಕ್ ಮಾಡ್ತಾ? ಕರ್ಕೊಂಬ ಇಲ್ಲಿ ಕುತ್ತಿಗೆ ಕಾಲು ಕೊಡತ್ನಾಕಿಗೆ ಪರಿಚಯದಾಳನ ಆಕಿ ನಿನಗ?
ಯಾಕೋ ಯಾ
ಸುಮ್ಮನೆ ಪೂರ್ತಿ ಹಾಕೋ ಮಟ್ಟ ಸುಮ್ಮನೆ ಕುಂದ್ರಕ್ಕೆ ಏನು ಅಳಗಲ್ಲ ತಾಕಿಗೆ? ಅವಿ ಯಾವಂತೆಕ ಹೊಸವಂತೆಕ ಹೋಗಿ ಹೇಳಕ್ಕೆ ಎತ್ತಾಗ್ರ ಆಕೆನ ಅದಕ್ಕ ಚಿಟಿಪಿಟ್ಟಿ ಒದ್ದಾಡ ಹೇಳಕ್ಕೆ ಆಕಿನ ಇಲ್ಲ ಆಕಿ.
ಯಾ
ಗೆರಿ ಮುಟ್ಟಕ್ ಹೋಗಿದ್ದಲ್ಲ ಮಾವ ಆಕಿನ ಕರ್ಕೊಂಬ ಇಲ್ಲ ಆಕಿನ ಕರ್ಕೊಂಬ. ರಗಡ್ ಮಂದಿ ಅನುಭವದಸ್ತರದ್ರ ಸಾಲ್ ಉಗಳ ಚಾಕ್ತಾರ ಹಾಕಿಸ್ಕೊಂಡ್ ಹೋಗಿ
ಏಯ್
ಬಳ್ಳಿ ಯವ್ವ.
ಹಂಗಾರ ಹೇಳು.
ಲೇ ಡಬಲ್ ತಿಮ್ಮಿನ ಮೊಬೈಲ್ ಆಗಿ ಇತ್ತಾಗ ನನ್ನ ಮೆಂತನ್ ಮಾತಿ, ಇತ್ತಾಗ ಅವನು ಮೆಂತನ್ ಮಾತಿ. ನಿಮ್ಮೊಳ್ಳೆ ಅದು ನೋದಿದ್ರ ಹಂಗ, ಇದು ನೋದಿದ್ರ ಹಿಂಗ, ನಾವಳೆ ಬನ್ಯವ ಅಲ್ಕತ್ರ ಅಂದೆ.
ಏಯ್
ಮಾತ ನಾನು ಆತಿಗೆ ಬರುವುದಿಲ್ಲವೇ ನಿನ್ನ ಹೇತ ತೆಲ್ಬಕ್ಕೆ.
ಅವನು ಹೇಸಿ ಜನ್ಮಕ್ಕಂತ ಬಗಳ
ನನ್ನ ಬಾಯಾಗ ಹಿಂಗ ಹಿಂಗ ಬರುಕದ ಅದಾಕತ್ತ.
ಚಲ ಬರ್ತೈತಿ.
ಆ ಮತ್ತ
ಅವ ನನಗ್ ಪಿಕ್ಚರ್ ತೋರಿಸ್ತಾನ.
ಅವ ಏನ ತೋರ್ತಾನ ಪಿತ್ತರ ಕಣ್ಣ ಹೋಕವ್ ನಿನ್ನು. ನನ್ನ ದೊತ್ತಿ ಬಾ ಭಾರಿ ಪಿತ್ತರ ತೊದಿ ಏರಿ ಕದದ ಮಿದ್ದಿ ನಾಗರ ಬಡ್ಕೊ ಬಡಗಿತ್ತವ್ರಿ ಇಲ್ಲಿ ಬತ್ತಾದು.
ಯಾವ್ದದು? ಅಲ್ಲ, ಅದಕ್ ಬ್ಯಾರೆ ಜಾಗನ ಸಿಗ್ಲಿಲ್ಲ, ತೊಡಿನೇ ಏರ್ಬೇಕಾಗಿತ್ತಾನ?
ಅದ ಯಾಕ ತೊದಿನ ಏರಿ ಕದದ ನೋದಾಕ ಹೋಗುದು ಅದನ್ನ ಸಿರೋಲತ್ ಮೂಗ್ ನಾಲ್ಕು ತಲ ತೋರ್ತೀನಿ ಅದನ್ನ ಪಿಕ್ಚರ್. ಮತ್ತ ನೀ ನನ್ನ ಪ್ರೀತಿ ಮಾದ ಕಾಲ್ಯಂದೆ ಅಂದ್ರೆ ತಿರೋಲ್ ತಮೂನ್ ಬೆತ್ತ ಆ ತೊದಿ ಹಾವ ತಂದ ನಿನ್ನ ತೊದಿಗೆ ಬತ್ತ ಬತ್ತನ.
ಬಿಡ್ತೀನಿ, ಆಕಿ ಸುಮ್ನ ಹೋಗ್ತಾಳ ನಾಲ್ಕು ಮಾತ್ನ್ಯಾಗ, ಕಡ್ಸೆ ಹೋಗಕ್ ನಾನ.
ಗಂಡಸರ್ ಕದ್ಯಾಂಗಿಲ್ಲ, ಗಂಡಸರ್ ಕದ್ಯಾಂಗಿಲ್ಲ ಅವು.
ಆ
ಬಾಯಾನ್ ಹಲ್ಲು ಮುರ್ಕೊಂಡ್ ಹೋಗ್ತಾವು. ಏನ ನೋದಿದ್ರು ಮ್ಯಾತ್ತಾನ ಜಾಗ ನೋದ ಕದಿತ.
ಇಷ್ಟೆಲ್ಲ ಮಾತಾಡ್ತಿಲ್ಲ ನೀನ, ನಿನ್ ಹತ್ರ ಏನೈತಿ ಅಂತ ನಿನ್ ಕಟ್ಕೊಲ್ಲಿ ಜೋಕುಮಾರ.
ಇಷ್ಟೆಲ್ಲ ನೀ ಕೇಳ್ತಿಯಲ್ಲ, ಎಲ್ಲಾರ್ತಕ್ಕೆ ಏನೈತಿ ಅದ ಐತ್ ನಂತೆ. ನಿನಗೇನ್ ಬೇಕು?
ಏನೈತಿ?
ನಿನಗೇನ್ ಬೇಕು?
ಆಸ್ತಿ ಅಂತಸ್ತು ಬೇಕು, ರೊಕ್ಕ. ನೀವ ನೋಡಿರ್ಬೇಕು, ನಾ ನೋಡಿಲ್ಲ.
ಎದಕ್ ಬೇಕು? ಎದಕ್ ಬೇಕದು?
ಕುಂತ ಉಣಕ
ಲೇ ದನದಂತ ದನ ಹರಿಗಾಡಿ ಮೇವ್ತಾನ, ನಿನಗೇನ್ ಅಳಗಲ್ಲ? ಬಡ್ಡಿ ಬೇದ ಮಕ
ದನ ಮಾಡಿ ನಾನು.
ಬದಿ ಬೇದ ಅಪ್ಪ ಸತ್ ಮಗ ಅದನ್ನ ಯಾಕೆ ಬದಿತೀನಿ ನಾನು?
ಯಾರ್ ಸತ್ ಮಗ?
ಅಪ್ಪ ಸತ್ ಮಗ ಅದನ್ನ
ಅಪ್ಪ ಸತ್ ಮಗ ಯಾರು ಹೊಡೆಯಂಗಿಲ್ಲ ನನಗ. ಅವ್ವ ಅಪ್ಪ ಇಬ್ರು ಸತ್ತಾರ.
ರಾಂದಿ ಮುಂದೆ ಮಕ್ಕಳನ್ನ ಒತ್ತ ಒದಿ ಬರ್ದವ.
ಹಣ ಎತ್ಲಿ ನಿಮ್ಮ ಅವ್ವನು ಎಳಿತೇವ ಮಣ್ಣು ಹಾಕ್ಲಿ ಒಯ್ದ.
ಪಗಾರ ತಗೋತೀವಿ ಅಂದ್ರೆ ಅವನು ಬೇಕಾ, ಅಪ್ಪನು ಬೇಕಾ?
ಏ ಥೂ, ಮುಚ್ಬಾಯ್. ಏನಾಯ್ತು ನಿನ್ನ ಹತ್ರ?
ಐತಲ್ಲ, ಯಾವ್ದು ತಮ್ಮ ತಮ್ಮ, ಯಾವ್ದು ತೋಜರ್, ಯಾವ್ದು ಹೆಲಿಕಾಪ್ಟರ್ ಅದಾವ.
ಹಿಂಗಿರ್ತೈತೇನ್ ಹೆಲಿಕಾಪ್ಟರ್?
ಇದು ಮ್ಯಾಲಿನ ಪ್ಯಾನ್, ಇದು ತಿಗ್ಗಾಕತ್ತ ತಿಗ್ಗಾಕತ್ತ ಇದು ಬಾದ್ಯಾನ ಹೆಲಿಕಾಪ್ಟರ್ನ ಒಂದು ಮ್ಯಾಗಿನ ತಿದ್ದಾಕತ್ತದ ಯಾಕೆ ನೋಡ್ತಿ?
ತಿರುಗಿ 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 ಒಮ್ಮೆ ನಿಂದಿರ್ತೈತಿ ಒಬ್ರೊಬ್ರದ್ದು.
ಮತ್ತೊಂದು ದೊಡ್ಡ ಬ್ಯಾಂಕ್ ಐತ್ ನಂದು.
ಯಪ್ಪ, ಬ್ಯಾಂಕ್ ಐತೆ. 3 ಲಕ್ಷ ಕೊಡೋ ಸಾಕು. ಆಯ್ತು, ಈ ವರ್ಷದಾಗ ಅರ್ಧ, ಮುಂದಿನ ವರ್ಷದಾಗ ಅರ್ಧ ಮುಟ್ಟಿ ಬಿಡ್ತೈತಿ ನನ್ ಸಾಲ.
ಹ್ಞೂ, ರೊಕ್ಕ ಇದ್ದು ಬ್ಯಾಂಕ್ ಅಲ್ಲದು, ಮೊಬೈಲ್ ಚಾರ್ಜ್ ಇದ್ದು ಬ್ಯಾಂಕ್, ಪವರ್ ಬ್ಯಾಂಕ್ ಐತೆ.
ಅದ್ ಎಲ್ಲಾರ್ ಕಡೆ ಇರ್ತೈತಿ. ನಿನ್ನೆ ಭಾರಿ ಹೊಸದ.
ಎಲ್ಲಾರು ಬ್ಯಾರೆ 10,000 ಒಳ್ಳೆ ಆದ್ರೆ 20,000 mAh battery ಇರ್ತಾವ ಇಲ್ಲೋ?
ಹಾ,
ನಂದು ಬರಬ್ಬರ 100 mAh battery ಐತೆ. ಅದಕ್ಕೆ ಮೊಬೈಲ್ ಪಿನ್ ತುರ್ಕುದ ಬ್ಯಾದ ಮಗಲ ಎತ್ರ 100 ಕಡ್ಡಿ ಚಾರ್ಜ ಇರ್ತದ.
ಆ ನಮ್ನೀನ
ಭಾರಿ ಚಲೋ ಐತಿ. ಬದಾಮಿ ಸುಂದ್ರ ಗಂತ ಬಿದ್ದಾಳ, ನಾ ಗೊತ್ತಿಲ್ಲವ. ಹಿಂಗ ಮಾದಿ ಯಮನಪ್ಪನ ಪಿನ್ ಬಾದ್ ಮಾದಿತ್ತಾಳ.
ಅವನು ಬರ್ಗೆಟ್ಟವ, ನೀನು ಬರ್ಗೆಟ್ಟವ.
ಮತ್ ನಮ್
ಒಬ್ರಿಬ್ರು ಪಿನ್ ಬಾದಾಗ್ಯಾವ ನಿಮ್ಮ. ಹಿಂಡಗಟ್ಲೆ ಮಂದಿಗೆ ಪಿನ್ ಬಾದಾಗ್ಯಾವ ನಿಮ್ಮ.
ಏನ್ ಬಿದವ ಸಿಕ್ಕಾರ ಚಾರ್ಜರ್ ಅನ್ನ ಎಲ್ಲಾರು ಇಸ್ಕೊಂಡ್ ಹೋಗ್ಯಾರ. ಚಲೋ ಅದಾವತ್ ಕೇಳ್ತಾರ ಅವ್ರ, ಸುಮಾರಿದ್ರ ಅವ್ರೇ ಕೇಳ್ಯಾರ.
ಹೇ ಮುಚ್ಬಾಯ್,
ಫಾಸ್ಟ್ ಚಾರ್ಜರ್
ಏನ್ ಕಟ್ಕೋಬೇಕು ನಿನ್ನ?
ಯಾಕ?
ನನಗ್ ರೊಕ್ಕ ರೂಪಾಯಿ ಬೇಡಪ್ಪ, ನನಗೆ ಚೆನ್ನಾಗಿ ನೋಡ್ಕೋ ಗಂಡ ಬೇಕು.
ಹಾ, ಯಾಕೆ ವಿಚಾರ ಮಾತಿ? ಒತ್ತ ನೀವು ಹೋಗಿ ಮುಗಿಸಿ ಬಂದೆ ಅಂದ್ರೆ ತಾಕ ಬ್ಯಾಗ್ ಇಸ್ಕೊಂಡ್ ಒಳಗೆತ್ತು ಅರ್ಬಿ ಪರ್ಬಿ ಮದಿದಿತ್ತು. ಮೊದಲು ಅಂಗಳ ಕಸ ಹುದುಗಿ ಇದಕ್ಕೆಲ್ಲ ನೀರು ಹಾಕಿ ನಮ್ಮ ಚಾರ ಮಾದಿ ನಿನ್ನ ಸ್ವಂದ್ಯಾಗ ತುರ್ರಿ ಕುರ್ರ ಮಾದಿ ನೀ ಗಾದಿ ಮೇಲೆ ಅಂಗಾತ ಮನಗಿಸಿ ಅದು ಗಪ್ಪ ಗಪ್ಪ ಹಿಚಿಕೆ ಕೈಕಾಲ ಅಯ್ಯವ್ವ ಬಾಯಂಗ್ ಕಸ್ಕೋತಿಯಲ್ಲ ನೀ.
ಏ,
ಕೈಕಾಲು ಹಿಚಕ್ತನ ಮತ್ತೇನು? ಕೈಕಾಲು ಹಿಚಿಕಿ ಕೊಬ್ಬರಿನ ಕಿವ್ಯಾಗ ಹಾಕಿ ಎರ್ದು ಕೊಂಚಿಗೆ ಕಟ್ಟಿ ಬಡ್ಡೆ ಕೌಡ್ಲ ಇದು ತೊಟ್ಟಲ್ ಬಡ್ಡೆ ಕೌಡ್ಲಬನ್ ಹಾಕಿ ನಿನಗೆ ಜಗಳಾಡ್ತ ನಾವು.
ಏನಂತ ಆಡ್ತಿ ಜೋಗಳ?
ರಾಣಿ ಹಂಗ ಸಾಕತನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದರು ಎದುರು ಯಾರ ನಿಂತಾರು ಹೊತ್ತ ತರ್ತೀನಂತ ನಿನ್ನ. ಚಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ.
ಈಗಲಾದರೂ ಒಪ್ಪಿಕೋ ಈ ಅತಿ ತುಂದರ ಮಣ್ಣು ಮೆತ್ತವನ ಪ್ರೀತಿಯನ್ನು.
ಮಣ್ಣು ಮೆತ್ತವ ನೀ, ಮನ್ಮತ ಅಲ್ಲ ನೀನು.
ಅತ್ಯಾಕತ್ತೈ ಮಾಡ್ತೀನಿ.
ಆಯ್ತು ತಗೋ, ಬಾಳ್ ಹುಚ್ಚನಾಗಿ ಬೆಡ್ಕೊಂಡಂಗ್ ಬೆಡ್ಕೋಕತ್ತಿ, ಆಗ್ತೀನಿ ನಿನ್ ಮದ್ವಿ.
ನನಗೆ ಗೊತ್ತಿತ್ತು ನನ್ನಂಥ ಸ್ಮಾರ್ಟ್ ಹುಡುಗನ ಯಾರು ಒಲ್ಲೆ ಅಂತಾರನು. ಅಲ್ಲ, ನೀ ಏನೋ ಮದುವೆ ಆಗೋಕೆ ಒಪ್ಕೊಂಡಿ, ನಾವು ನಿನ್ನ ವಧು ಪರೀಕ್ಷೆ ಮಾಡ್ಬೇಕಲ್ಲ.
ನೀನು ನನ್ನ ವಧು ಪರೀಕ್ಷೆ ಮಾಡ್ತಿ.
ನಾನು ನಿನ್ನ ಮಾದಬೇಕಾಕತ್ತವಿ.
ಯಾಕೋ?
ಯಾಕಂದ್ರೆ ನಮ್ಮಂತ ಅಮ್ಮಾಯಿ ಹುಡುಗರ್ನ ಅಳಗಲ್ಲ ಚಕ್ಕ ಪೌದರ ಲಿಪ್ತಿಕಾ ಪೇರನ್ ಲವ್ಲಿ ಬಂದು ಬರ್ತಾವ. ಅವನ್ನೆಲ್ಲ ಬದುಕೊಂದು ಓದಾಕ ಹೋದಾಗ ಒಂಥರ ಕಾಂತೀರಿ, ಮದುವೆಯಾಗ ಹೋದಾಗ ಅಂಕ್ರು ಮಿರಿ ಮಿರಿ ಮಿಂಚ್ತೀರಿ. ನಿಮ್ಮ ಬಣ್ಣಕ್ಕೆ ಮರಳಾಗಿ ಮದುವೆ ಆಗಿ ನಸಕ್ನ್ಯಾಗ ಲೈಟ್ ಆರಿಸಿ ನಿಮ್ಮ ಮಕ ನೋಡಿ ಅಟ್ಟು ಹುಡುಗರು ಹಾರ್ಟ್ ಅಟ್ಯಾಕ್ ಆಗಿ ಸಗ್ಯಾವ ದೇವ್ರಿಗೆ ಗೊತ್ತು.
ಯಾಕ ಯಾಕ ಯಾಕ
ಯಾಕಂದ್ರ ಬೆಳತನ ಫೌಂಡೇಶನ್ ಕ್ರೀಮ್ ನೆಕ್ಕಿರ್ತಾವ, ಹರಿಯಾಗ್ಯದ ಕಪ್ಪ ಹಾಕಿ. ನ್ಯಾಚುರಲ್ ಮೇಂಟೈನ್ ಮಾಡ್ರಿ. ನಿಮ್ಮವ್ರ ಕಡ್ಲಿ ಹಿಟ್ನ್ಯಾಗ ಬಜಿ ಮಾಡ್ರಿ ಅಂದ್ರೆ ಮಾರಿ ತಗೊಂಡ್ ಬಡ್ಕೊಂಡು ನಿಂದ್ರ ನೀವು.
ನೀವ್ ಯಾಕ ಅಂತ ಹುಡುಗಿಯರ ಬೆನ್ನ ಹತ್ಬೇಕು? ನ್ಯಾಚುರಲ್ ಇದ್ದು ಹುಡುಗಿಯರ ಬೆನ್ನ ಹತ್ಬೇಕು.
ಏನು ಮಾಡೋದವ, ಎಟ್ಟ ಡಬ್ ಮಕ್ಕಳ್ದು ಅವಸರದಾಗ ಆಗಿಬಿಡ್ತೀವ. ಬ್ಯಾಸ್ಗ್ಯಾಗ ಕಟ್ಟ ಸತ್ಯಾಗ ಸುಡ್ತತ್ತವ ಅಯ್ಯೋ, ಹಂಗ ಮುಕ್ಕೋತ. ಈಗ ಮೂರು ಪತ್ನಿ ಕೇಳ್ತಾನೆ ನೀನು.
ಕೇಳ, ನೆನಪು ಮಾಡ್ಕೋ.
ಮೂರು ಪತ್ನಿಗೆ ಚಂದಂಗೆ ಉತ್ತರ ಕ್ವಾತೆ ಅಂದ್ರೆ ಕರೆ ಕರೆ ಲವ್ ಮಾತ ನಾನು ಮದುವೆ ಅಕ್ಕನ.
ಕರೆ ಕರೆ ಲವ್ ಮಾಡ್ತೇವ, ಮದುವೆ ಆಗ್ತೇವ.
ಯಾವ್ದ್ರೋಗ ಒಂದು ಮಾತು ಬತ್ತಾನ ಒತ್ತ.
ಹಾ ಆಯ್ತಾಯ್ತು.
ಈಗ ಪತ್ನಿ ಒಂದು, ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂಡ್ ಗೂತ.
ಪ್ರಶ್ನೆ ಕೇಳೋರ್ ಗೂಟ ಪಾಠ ಅಂತ ಮಾತಾಡ್ತಲ್ಲ. ಏಯ್, ಇದು ಪ್ರಶ್ನೆನಾ?
ಇದು ಪತ್ನಿ ಇದು. ಹ್ಞೂ, ಅದ ಅವಿ ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂಡ್ ಗೂತ ಅಂದ್ರೆ ಬೀಸು.
ಗೊತ್ತಿಲ್ಪ. ಬೀಸುಕಲ್ಲ, ನಾ ಬ್ಯಾರೆ ತಿಳ್ಕೊಂಡಿದ್ದೆ.
ನೀನು ಗೂತ್ ಒಂದ ಗೊತ್ತತ್, ಮಧ್ಯಾಹ್ನ ಬೀಸುಕಲ್ಲದು.
ಏಯ್
ಆ ಬೀಸುಕಲ್ ಗೂತ ಯವ್ವ.
ಹಂಗ ಹೇಳ.
ಈಗ ಪತ್ನಿ ಎದ್ದು
ಹಾ
ಒಂದು ಹಿಡ್ಕೊಂಡ್ರೆ ಯಾವ್ದು ದೋತ್ಯಾತಾವ್ ಏನು
ಏನು ಯಪ್ಪ,
ಪತ್ನಿ
ಇದು ಪ್ರಶ್ನೆನಾ?
ಅಂಥವು ಅದಾವ ನನ್ನ ತೆಕ.
ತಿಳಿವಲ್ಲ.
ಅದ ತಕ್ಕದಿ ತಕ್ಕದಿ ಒಂದ್ ಎದಕ್ಕೊಂದ್ರೆ ಯಾವ್ದು ಅಳಿಗಾಡ್ತಾವಿಲ್ಲ. ಈಗ ಮೂರನೇ ಇಂಪಾರ್ಟೆಂಟ್ ಪತ್ನಿ, ಮನುಷ್ಯನು ಪ್ರತಿನಿತ್ಯ ಒಂಟಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ಹಾ, ನೀವ್ ಒಬ್ಬನ ದೊಡ್ಡ ಶಾಣೆ ಅಂತ ತಿಳ್ಕೊಂಡೇನ?
ನೀ ಹೇಳು.
ನಮ್ಗೇನು ಗೊತ್ತೇ ಇಲ್ಲನ?
ಯಾವಲ್ಲಪ್ಪ
ಏನ್ ದೊಡ್ಡದು ದೇವ್ರಿಗೆ ನಮಸ್ಕಾರ ಮಾಡ್ಬೇಕಾದ್ರೆ ಹಿಂಗ ನಿಂದಿರ್ತಾರ.
ಯಾವ ದಳಕ ನಮ್ಮ ಅದಂಗಿಲ್ಲ ಮತ್ಕೋದೆ ಅದು ಅಲ್ಲ, ನಾನು ಹೇಳ್ತು ನೋದು.
ಏಯ್,
ಮನುಷ್ಯನು ಪ್ರತಿನಿತ್ಯ ಒಂಟಿಗಾಲಿನಲ್ಲಿ ತದ್ದೆ ಹಾಕುವಾಗ ನಿಲ್ಲುತ್ತಾನೆ.
ನೀನು ಚಾಡ್ಡಿ ಲಾಂಗ ಇವ್ ಬಿಟ್ರೆ ಬ್ಯಾರೆ ಮಾತಾ ಗೊತ್ತಿಲ್ಲನ?
ನಮ್ಮ ಸಬ್ಜೆಕ್ಟ್ ಇವ, ಅದಕ್ಕೆ ಮೇನ್ ಬ್ರಾಂಚ್ ಈ ಬ್ರಾಂಚಿಗೆ ಹೋಗಿದಾರ.
ಅದಕ್ಕ ಫೇಮಸ್ ಆಗ್ಬಿಟ್ಟಿ ನೀನು. ಆಯ್ತ್ ಬಿಡ, ಈಗ ನಾ ಕೇಳ್ತೀನಿ ಪ್ರಶ್ನೆ.
ನನ್ನ ಜನರೇಟರ್ ನಾಲೆಜ್ಗೆ ತೆಸ್ತ ಬೇಕಾದ ತಿಳ ತಾತ ತಾತ ತಿಳಿಬಿತ್ತನ.
ನೀ ಖರೆ ಗಂಡಸ ಆಗಿದ್ರ ಏಯ್
ತಗದ್ ತೋರಿಸ್ಲೇನ? ಆಧಾರ್ ಕಾರ್ಡ್ ಇತ್ತ
ಹಂಗ ಹೇಳ ನೀನ. ಹೇಳಿ ಬೇಡ.
ಹೇಳು.
ಹೆಣ್ಣು ಅರ್ಧ ಹಾಕ್ಸಬೇಕಾದ್ರ
ಹಾಂ, ಆರು ಸೋಮರ ಹಿಂಗೆ ಪಾಯಾಸ ಬಾಯಾಗ ಬಾಯಾಗ ಹಿಂಗೆ ಪಾಯಾಸ ಚಲಿ ಚಲಿ ನಮ್ಮನ್ನ ಒಣಗಿಸಿಟ್ರಿ. ಏನ್ ಪಾಯಾಸಕ್ಕೆ ಏನು ಕಿಮ್ಮತ್ತ ಇಲ್ಲ ಅದಕ್ಕೆ? ಎಷ್ಟು ತ್ರಾಸ ಐತಿ ಪಾಯಾಸ ಮಾಡ್ಬೇಕಾದ. ಹೂವ ಸಿಕ್ಕ ಸಿಕ್ಕ ತಿಂದು ಇದು ಗೋಡಂಬಿ ಹಾಕ್ಬೇಕು, ಮಣಕ ಹಾಕ್ಬೇಕು, ಎಲ್ಲ ಹಾಕಿದಾಗ ಆಗತ್ತದು. ಚಲ್ಲತ್ಕೊಂಡ್ ಚಲ್ಲತ್ಕೊಂಡ್ ಹೆಂಗಾಗೈತ್ ನಾವು ಮಾರ ಅನ್ನೋದು. ಹಿಂಗಾಗಿ ಬೆಳಗಾವ್ದಾಗ ಮೂಗ್ನ್ಯಾಗ ಔಷಧ ಹಾಕಿಸ್ಕೊಂಡಾಳ ಇವಳು.
ಅವ ಚಲ್ತಾನೋ ಚಂತನ ಬೀಳ್ತಾನ, ನೀನ ಚಲ್ತೋ ಯಾರಿಗ್ ಗೊತ್ತ?
ನಂದು ಎಲ್ಲಿ ಉಳ್ದತ್ತವ?
ಈಗ ಹೇಳೇ ಬೇಡ,
ನೀ ಚಂದನು ಕೇಳು, ಇಂಥವೆಲ್ಲ ಕೇಳ್ಬೇಡ ನೀ.
ಇದ ಮೊದಲು ಉತ್ತರ ಕೊಡು. ಹೆಣ್ಣು ಅರ್ಧ ಹಾಕ್ಸಬೇಕಾದ್ರೆ ಅಳ್ತಾಳ, ಪೂರ್ತಿ ಹಾಕ್ಸೋಣ ನಗ್ತಾಳ, ಏನದು?
ಹಂಗ್ಯಾಕೆ ಮಾಡ್ತಾ ಕರ್ಕೊಂಬ ಇಲ್ಲಿ ಕುತ್ತಿಗೆ ಕಾಲು ಕೊಡತ್ನಾಕಿಗೆ ಪರಿಚಯದಾಳನ ಆಕಿ ನಿನಗೆ?
ಯಾಕ?
ಸುಮ್ಮನೆ ಪೂರ್ತಿ ಹಾಕೋ ಮಟ್ಟ ಸುಮ್ಮನೆ ಕುಂದ್ರಕ್ಕೆ ಏನು ಅಳಗಲ್ಲ ತಾಕಿಗೆ?
ಅವಿ ಯಾವಂತಕ ಹೊಸಬಂತಕ ಹೋಗಿ ಹೇಳಕ್ಕೆ ಎತ್ತಾಗ್ರ ಆಕೆನ ಅದಕ್ಕ ಚಿಟಿಪಿಟ್ಟಿ ಒದ್ದಾಡ ಹೇಳಕ್ಕಿ ಆಕಿನ ಇಲ್ಲ ಆಕಿ ಗೆರಿ ಮುಟ್ಟಕ್ ಹೋಗಿದ್ದಲ್ಲ ಮಾವ ಆಕಿನ ಕರ್ಕೊಂಬ ಇಲ್ಲ ಆಕಿನ ಕರ್ಕೊಂಬ ರಗಡ್ ಮಂದಿ ಅನುಭವದಸ್ತರದ್ರ ಸಾಲ್ ಉಗಳ ಚಾಕ್ತಾರ ಹಾಕಿಸ್ಕೊಂಡ್ ಹೋಗಿ
ಏಯ್
ಬಳ್ಳಿ ಯವ್ವ.
ಹಂಗಾರ ಹೇಳ. ಹಾ ಶಾಣೆ ಇದ್ರಿ ಶಾಣೆ ಇದ್ರಿ. ಆಯ್ತ್ ತಗೋ, ಮದ್ವೆ ಆಗ್ತೀನಿ. ಒಂದ್ ಕೆಲಸ ಮಾಡು, ನಾಳೆ ರಾತ್ರಿ ಬರೋಬ್ಬರಿ 12 ಗಂಟೆಕ ನೀನೊಬ್ನ ನಮ್ಮ ಮನಿಗ್ ಬಂದ್ಬಿಡು.
ಏನು? ಒಬ್ಬ?
ಹಾ.
ನಾಳೆಗೆ ಯಾರ್ಯಾರು ಖಾಲಿ ಇದ್ರ? ಒಂದ್ ಟ್ಯಾಕ್ಟರ್ ಮಾಡ್ಲ, ನಾಲ್ಕು ಖಾಲಿ ಟವರಸ್ ಮಾಡ್ಬಿಡ್ಲ. ಅಲ್ಲಿ ಇಂಥ ಕೆಲ್ಸಕ್ಕೆ ಯಾರ ಮತ್ತೇನು ಜೋಡಾಳ್ ಕರ್ಕೊಂಬರ್ತಾರ? ಇವ್ರು ಒಟ್ರು ಬಂದ್ರಂದ್ರ ನನ್ನ ಪಾಳೆ 109ನೇದ್ದಾಕ.
ಹಂಗಲ್ಲ, ನಿಮ್ ದೋಸ್ತರು ಕರ್ಕೊಂಡ್ ಬರ್ಬೇಡ, ಒಬ್ನ ಬಾ ಅಂತ ಹೇಳಿ.
ಮತ್ ಒಬ್ಬ ಬರ್ತಾನವ.
ನೀ ಬಾರ, ನಾ ಎರಡು ಬಾಗ್ಲ ತಕ್ಕೊಂಡು ಕುಂದಿರ್ತೀನಿ.
ಹಾ, ಬೇಡ, ಒಂದು ಮುಚ್ಕೊಂಡ್ ಒಂದು ತಕ್ಕೊಂಡ್ ಕುಂದ.
ಯಾಕ ಯಾಕೋ
ಎರಡು ತಕೊಂಡ್ ಕೂತ್ರ ಮೊದ್ಲ ಈಗ ಬ್ಯಾಸಿಗೆ ಗಾಲ ಒಳಗೆ ಹೀಟಾಗಿ ಹಾವ ಚೋಳ ಬಂದು ಒಳಗೆ ಹೊಕ್ರೆ ಏನ್ ಮಾಡ ಮನಿ ಒಳಗೆ?
ಯಾಕ ಚಿಂತೆ ಮಾಡಾಕತ್ತಿ? ಎಂತೆಂತ ಹೆಬ್ಬ ಒಳಗ್ ಹೊಕ್ಕಡ್ರ ಏನೂ ಆಗಿಲ್ಲ. ಹಾವ್ ಯಾ ಲೆಕ್ಕ?
ಆತ್, ನಿನ್ನ ಮದುವೆ ಆದ್ರ ಒಂದ್ ತಾಸು JCBನ ಹೇಳ್ಬೇಕು ನಾ.
ಯಾಕೋ
ಮತ್ ಹಬ್ಬ ಹೊರಗೆ ಬರೋ ಮಟ್ಟ ನಂದೇನೈತೆ ಅದಕ್ಕೆ.
ಯಾವ್ದಾರ ಮನ್ಯಾಗ ಹಾವ್ ಇರ್ತಾವನ?
ಯವ್ವ, ಒಂದೊಂದ್ ಮನ್ಯಾಗ ಹೆಗ್ಗಣನ ಗಟ್ಟಿ ಬಿಟ್ಟಿರ್ತ.
ನಮ್ಮ ಮನ್ಯಾಗ ಏನು ಇಲ್ಲಪ್ಪ.
ಹಿಂಗ ಅಂತೀರಿ ಹೇಳುವ, ಹೆಗ್ಗಣ ಇಲ್ಲಿ ಓಡಾಡ್ತಿರ್ತಾವ.
ಅಯ್ಯಾಗ ನಮ್ಮ ಮನೆಗ್ ಬಂದ್ಬಿಡು, ರೆಡಿ ಆಗಿರ್ತೀನಿ.
ಆಯ್ತಾಯ್ತು, ನಾಳೆಗೆ ಮದುವೆಗೆ ತಯಾರೇ ಬಂದ್ಬಿಡ್ತಾನ.
ಬಾ ಬಾ.
ನೀ ಮಾಡಿದ ನನಗ ನೋಡಿ, ಇರಬೇಕಂತ ಬೋಡಿ, ನೀ ಮಾಡಿದ ನನಗ ಮೋಡಿ. ಹೌದು ಗಾಡಿ ಮುಂದಕ್ಕೆ ಹೋಗುವಾಗ ನಿನಗ ಬಿಟ್ಟದ್ದು ನನ್ನ ಗಾಡಿ. ಹೌದು ಹೌದು ಜಂಪರದಾಗ ಬೌಡಿ ಬೌಡಿ.
ರಸ್ತೆ ಒಳಗ ಹೋಗಬಾರ್ದು, ಬೇರೆ ಹೊತ್ತು ಬಿಡಬಾರ್ದು, ಗಾಡಿ ಒಳಗ ನೀ ಹತ್ತು, ನಿನ್ನ ಮ್ಯಾಗ ನನ್ನ ಕೆಟ್ಟು. ಕೊಡ್ತೇನ ಬರ ಮತ್ತು ತಂದೆ ನೀನು ಹೋಗಿನತ್ತ, ಕೊಡ್ತೇನ ಬರ ಮತ್ತು ತಂದೆ ನೀನು ಹೋಗಿನತ್ತ, ನಡು ನೀರಿಯಾಗ ಬೇಕ ಮಾಡಬೇಡ ಹುಡುಗಿಗತ್ತೆ. ಬೌಡಿ ಬೌಡಿ ಜಂಬರದಾಗ ಬೌಡಿ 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 ಜಂಬರದಾಗ ಬೌಡಿ ಬೌಡಿ.
ಅವ್ನು ನಾ ಪುಂಗಿ ಬಾರಿಸಿದ್ರಿ ಎಷ್ಟೋ ಹಾವುಗಳು ಪರಿ ಬಿಟ್ಟವು.
ನಿನ್ನ ಪುಂಗಿನ ಮುರಿದು ಹೋಗೈತಿ ಮಗನ, ಅಲ್ಲೆಲ್ಲಿ ಐತಿ ಪುಂಗ್ಯಾ ಜೀವರ ಸತ್ತಿ ಹೆಣ ಬಾರ್ಸಂಗ್ ಬಾರ್ಸಕ.
ಪುಂಗಿ ಚಲೋ ಐತಿ, ಆ ತೂತ್ನಾಗ ಯಾರೋ ಉಸುಕ್ ಸುರಿದು ಹೋಗ್ಯಾರ, ಸೌಂಡನ ಬರಲ್ದದ ಇತ್ತಿತ್ಲಾಗೆ.
ಸೌಂಡ್ ಇಲ್ಲ ಪುಂಗಿ ತಗೊಂಡು ಏನ್ ಮಾಡುದು? ಬೆಂಕಿ ಹಚ್ಚಿ ಸುಡುದನ?
ಸುಮ್ಮ ಊದುದ ಊದಿದಂಗ ರಾಕತಿ.
ಬಾರ್ಗೆಟಾಕಿ.
ಹೊಡಿಬೇಡ ಆಪ್ಸತ್ ಮಗ ಅದನ್ನ. ಯಾವ ಯಾ ನಮ್ಮನೆ ಹೋಗ್ಕಳ ಈಕೆ, ನನ್ನ ಮದುವೆ ಕಾಣೋದಿಲ್ಲ, ಅರ್ಬಿ ಅವ ಬಿಟ್ಟು ಹಿಂಗೆ ಹೋಗುವಂಗೆ ಕಾಣ್ತಾಳೆ ಈಕೆ. ನೀವು ವಿಚಾರ ಮಾಡ್ರಿ, ಹಿಂಗ ಹಾಡು ಕುಣದ್ ಗಪ್ಪನ ಮಳ್ಳು ಮಾಡಿ ಕಿಸದನ್ನ ಬಳ್ಕೊಂಡು ಹೋಗ್ಯಾರ ಭಾಳ ಮಂದಿ ಇದಾರ. ಯಾಕ್ಯಾರ ನಿಮಗೆ ಪ್ರಪೋಸಲ್ ಲವ್ ಮಾಡಿದಳ ಅಂತ ತಿಳ್ರಿ, ಮೊದಲು ಹೋಗಿ ಆಕೆ ಹೆಸರು ಮೇಲೆ ಧರ್ಮಸ್ಥಳ ಸಂಘನ್ಯಾಗ.